ಸಮಯದ ಸದುಪಯೋಗ, ನಿರಂತರ ಕಲಿಕೆಯಿಂದ ವಿದ್ಯಾರ್ಥಿಗಳು ಅಧಿಕ ಅಂಕಗಳನ್ನು ಗಳಿಸಬಹುದು ಅಂತ ತಾಲೂಕು ಒಕ್ಕಲಿಗರ ಸಂಘದ ಅಧ್ಯಕ್ಷ ಎ ಆರ್ ಮುತ್ತಣ್ಣ ಹೇಳಿದ್ದಾರೆ. ವಿಶ್ವ ಮಾನವ ಕುವೆಂಪು ವಿದ್ಯಾಸಂಸ್ಥೆಯ ಬಿಟಿಸಿಜಿ ಪ್ರಥಮ ದರ್ಜೆ ಕಾಲೇಜಿನ ವಿದ್ಯಾರ್ಥಿ ಸಂಘ ಮತ್ತು ಫ್ರೆಷರ್ಸ್ ಡೇ ಕಾರ್ಯಕ್ರಮವನ್ನು ಸೋಮವಾರ ಉದ್ಘಾಟಿಸಿ ಅವರು ಮಾತನಾಡಿದರು. ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ಇಂಗ್ಲಿಷ್ ಮಾಧ್ಯಮದಲ್ಲಿ ಶಿಕ್ಷಣ ನೀಡಬೇಕೆಂಬ ಉದ್ದೇಶದಿಂದ ಒಕ್ಕಲಿಗರ ಸಂಘ ಸಂಸ್ಥೆಯನ್ನು ಹುಟ್ಟುಹಾಕಿದೆ. ಶೇಕಡ ತೊಂಬತ್ತೊಂಬತ್ತರಷ್ಟು ಮಂದಿ ಗ್ರಾಮೀಣ ವಿದ್ಯಾರ್ಥಿಗಳು ನಮ್ಮ ಸಂಸ್ಥೆಯಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ ಎಂದರು. ಕಾರ್ಯಕ್ರಮದಲ್ಲಿ ಸಂಸ್ಥೆಯ ಬಾತ್ಮೀದಾರರಾದ ಕೆಎಂ ಜಗದೀಶ್, ಸಂಘದ ಕಾರ್ಯದರ್ಶಿ ಗಣಪತಿ, ವಿಧಾನ ಪರಿಷತ್ನ ಮಾಜಿ ಸದಸ್ಯ ಎಸ್ಜಿ ಮೇದಪ್ಪ, ಪ್ರಾಂಶುಪಾಲರಾದ ವಿಲ್ಫ್ರೆಡ್ ಗೊನ್ಸಾಲೆಸ್ ಹಾಗೂ ಆಡಳಿತ ಮಂಡಳಿ ನಿರ್ದೇಶಕರು ಪಾಲ್ಗೊಂಡಿದ್ದರು.
ಅದರಿಂದ ಎರಡನೇ ವರ್ಷದ ನಮಗೆ ಬಹಳ ಮುಖ್ಯ. ಜೊತೆಗೆ ಹೊಸದಾಗಿ ಸೇರಿದಂಥ ಮಕ್ಕಳು ಸಹ ಬೇರೆ ಬೇರೆ ಶಾಲೆಯಿಂದ ಬಂದಿದ್ದೀರಿ. ಕೆಲವರು ಯಾವ್ಯಾವ ರೀತಿ ಕಲ್ತಿದ್ದೀರಿ ಅಂತೇಳಿ ನಮಗೆ ಗೊತ್ತಿಲ್ಲ. ಈಗಲಿಂದಲೇ ಪುನಃ ಮುಂದಿನ ವರ್ಷದವರೆಗೂ ಪ್ರಯತ್ನ ಮಾಡಿ ಮುಂದಿನ ವರ್ಷಕ್ಕೆ ತ ಮುಂದಿನ ವರ್ಷಕ್ಕೆ ನೀವು ತಯಾರಾಗಬೇಕಾಗ್ತದೆ. ಈ ಎರಡನೇ ಉದಾಸೀನ ಮಾಡಲಿಕ್ಕೆ ಕೊಡೋದು ಈ ಸರಿ ನಿಮ್ಮಿಂದಲೇ ನಮ್ಮ ಒಂದು ಶಾಲೆ ಬರಬೇಕಾಗ್ತದೆ. ನಿಮಗೆಲ್ಲರಿಗೂ.
Hereby
Solemnly swear
solemnly swear that we will
that we will faithfully discharge
faithfully discharge our duties
our duties to the best of our abilities.
to the best of our abilities.
Thank you very much, dear girls. Did you all enjoy? Wow, super. Okay then, show me your teeth. Let me see where. ಆಹಾ, ಹೊಳಿತಾ ಇದೆ, ಬಹಳ ಬಹಳ ಹೊಳಿತಾ ಇದೆ. ಟೂತ್ ಪೇಸ್ಟ್ ಅಲ್ಲಿ ಬಣ್ಣಿದ್ದೀರಾ?